Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವಾಗ ನಿನ್ನೆ ಮೊನ್ನೆ ನೀವು ವಿಡಿಯೋ ಏನು ನೋಡಿದ್ರಲ್ವ, ಸೊ ಅದು ಲಗ್ನ ಕಟ್ಟಿಸೋದಕ್ಕಿಂತ ಮುಂಚಿನ ವಿಡಿಯೋ. ಇವತ್ತಿನ ದಿನ ನಾವು ಲಗ್ನ ಕಟ್ಟಿಸ್ತಾ ಇದ್ದೀವಿ. ಅಂದರೆ ಬುಧವಾರ ಮದುವೆ ಆದರೆ ನಾವು ಸೋಮವಾರ ದಿವಸ ಲಗ್ನ ಕಟ್ಟಿಸ್ತಾ ಇರೋದು. ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ನಮ್ಮೂರಲ್ಲಿ ನಾವು ದೇವಸ್ಥಾನದಲ್ಲೇ ಲಗ್ನ ಕ ಲಗ್ನ ಕಟ್ಟಿಸೋದು. ಅಲ್ಲೇ ಕಂಕಣ ಅದನ್ನೇನೋ ಮಾಡ್ತಾರಲ್ವ, ಸೊ ಅದೆಲ್ಲ ಮಾಡೋದು. ಮನೆಯಲ್ಲಿ ಎಷ್ಟು ಜನನೂ ಮಾಡಿದ್ರೂ ಈ ಮದುವೆ ಕಾರ್ಯಗಳೇನಾದರೂ ಇದ್ದರೆ ಮನೆಯಲ್ಲಿ ಎಷ್ಟು ಜನ ಮಾಡಿದ್ರೂ ಎಲ್ಲ ಅಂದರೆ ಕಡಿಮೆನೇ ಅಂತ ಅನಿಸುತ್ತೆ. ಎಲ್ಲ ನೆನಪು ಮಾಡಿ ತೊಗೊಂಡು ಹೋದರೂ ಸಹ ಕೆಲವೊಂದು ಮನೆಯಲ್ಲೇ ಬಿಟ್ಟು ಹೋಗಿರುವಂಥದ್ದಿತ್ತು. ಆಮೇಲೆ ಮತ್ತೆ ವಾಪಸ್ ಬಂದು ಮನೆಯಿಂದ ಸಾಮಾನು ತೊಗೊಂಡು ಹೋಗಿರೋದು ಕೂಡ ಇತ್ತು. ಎಷ್ಟು ಜನ ಎಲ್ಲರೂ ಸೇರಿ ಎಲ್ಲರೂ ನೆನಪು ಮಾಡಿಕೊಂಡು ಒಂದು ಲಿಸ್ಟ್ ಮಾಡಿಬಿಟ್ಟು ಯಾವ ರೀತಿ ಮಾಡಬೇಕು ಅಂತ ಮಾಡಿದರೂ ಸಹ ನಾವು ಮನೆಯಲ್ಲೇ ಕೆಲವೊಂದು ಬೇಕಾಗಿರುವಂಥ ಪೂಜೆಗೆ ಬೇಕಾಗಿರುವಂಥ ಸಾಮಾನೆಲ್ಲ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ. ಇವಾಗ ಎಲ್ಲರೂ ನಾವು ಮನೆಯಲ್ಲಿರುವಂಥ ಎಲ್ಲರೂ ಪೂಜೆ ಸಾಮಾನು ಏನೇನು ಬೇಕಲ್ವ, ಅವರು ಭಟ್ರು ಏನು ಬರ್ಕೊಟ್ಟಿದ್ರು ಅದನ್ನೆಲ್ಲ ತೊಗೊಂಡು ಒಬ್ಬೊಬ್ಬರಾಗೆ ಹೋಗ್ತಾಯಿದ್ವಿ. ಕೆಲವೊಬ್ಬರು ಕಾರಲ್ಲಿ ಹೋಗ್ತಾಯಿದ್ರು, ಇನ್ನು ಕೆಲವರು ನಡ್ ನಡೀತಾ ಹೋಗ್ತಾಯಿದ್ವಿ ನಾವು. ಈ ರೀತಿ ನಮ್ಮ ಮನೆಯಿಂದ ಹೋಗುವಂಥದ್ದು. ಎಲ್ಲರ ಆಲ್ಮೋಸ್ಟ್ ಆಲ್ ಬೇರೆ ಊರಲ್ಲಿ ಅಥವಾ ಬೇರೆ ಮನೆಯಲ್ಲಿ ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಮ್ಮೂರಲ್ಲಿ ಮಾತ್ರ ಮದುವೆ ಲಗ್ನ ಏನು ಕಟ್ಟಿಸ್ತೇವಲ್ವ, ಸೊ ಅದನ್ನು ಯಾವತ್ತೂ ನಮ್ಮ ಊರ ಆಂಜನೇಯನ ದೇವಸ್ಥಾನದಲ್ಲೇ ಮಾಡುವಂಥದ್ದು. ಅಂದರೆ ಫಸ್ಟ್ ಕಾರ್ಯ ಸ್ಟಾರ್ಟ್ ಮಾಡಬೇಕಿದ್ರೆ ನಮ್ಮೂರು ದೇವಸ್ಥಾನದಿಂದನೇ ಸ್ಟಾರ್ಟ್ ಆಗಬೇಕು ಅನ್ನುವಂಥದ್ದು. ಎಲ್ಲರೂ ಸಹ ಅಷ್ಟೇ ನಾವು ದೇವಸ್ಥಾನದಲ್ಲೇ ಕಟ್ಟುವಂಥದ್ದು. ಲಾಸ್ಟ್ ನಾನು ವಿಡಿಯೋ ಮಾಡ್ತಾಯಿದ್ದೆ, ನೀನು ವಿಡಿಯೋ ಮಾಡ್ತಾಯಿದ್ದೀಯಾ, ನೀನು ವಿಡಿಯೋದಲ್ಲಿ ಕಾಣಲ್ಲ ಅಂತ ಹೇಳಿಬಿಟ್ಟು ನಮ್ಮ ತಂಗಿ ನಾನು ವಿಡಿಯೋ ಮಾಡ್ತೀನಿ ನೀನು ಬಾ ಅಂತ ಹೇಳಿ ಕೊನೆಗೆ ನನ್ನ ಕರೆಸ್ಕೊಂಡ್ಲು. ಸೊ ನಂಗೆ ಅದು ಖುಷಿ ಆಯಿತು. ಇದಾದ ನಂತರ ನಾನು ಎಲ್ಲೂ ವಿಡಿಯೋದಲ್ಲಿ ಕಾಣಿಸೇ ಇಲ್ಲ, ಯಾಕಂದರೆ ನಾನೇ ಎಲ್ಲ ವಿಡಿಯೋ ಮಾಡ್ತಾ ಇರೋದ್ರಿಂದ ಎಲ್ಲೂ ಕಾಣಿಸ್ಲಿಕ್ಕೆ ಆಗಲಿಲ್ಲ. ಸೊ ಯಾವ ರೀತಿ ಭಟ್ರು ಲಗ್ನ ಕಟ್ಟಿಸ್ತಾರೆ ಅಥವಾ ಏನೇನು ಶಾಸ್ತ್ರಗಳನ್ನೆಲ್ಲ ಮಾಡಿಸ್ತಾರೆ ಅನ್ನೋದು ಪೂರ ಡೀಟೇಲಾಗಿ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ. ನಮ್ಮೂರಲ್ಲಿ ಎಲ್ಲ ಜನರು ಅಂದರೆ ಎಲ್ಲರನ್ನೂ ನಮ್ಮ ಪಪ್ಪನ ಫ್ರೆಂಡ್ ಏನಿದ್ರಲ್ವ, ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬಂದಿದ್ದರು. ಈ ರೀತಿ ಕರೆದ ತಕ್ಷಣ ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಇದೇ ಒಂದು ದೊಡ್ಡ ಹಬ್ಬ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ ಎಲ್ಲ ಕೆಲಸ. ಮದುವೆ ಮುಗಿಸಿ ವಾಪಸ್ ಬಂದು ನೆಕ್ಸ್ಟ್ ಡೇವರೆಗೂ ತುಂಬ ಕೆಲಸನೇ ಅಂದರೆ ಕೆಲಸನೇ ಆಗೋಗ್ಬಿಟ್ಟಿತ್ತು ನಮಗೆಲ್ಲ.
ಮಣ ಮಕ್ಕಳು ತಗ ಹೋಗಿ ಊರಿಗೆ ಹೋಗಿ.
ಮುಖ ಕಾಣವಲ್ದು ಎಲ್ಲಾರ್ದು. ಬೇಡ್ರಿ, ಅಲ್ಲಾಡಿಸ್ಬೇಡ್ರಿ ಕ್ಯಾಮ್ರಾ.
ಇಲ್ಲೆಲ್ಲ ಒಂದ್ ಸೈಡ್ ಕುಂದ್ರಬೇಕ.
ಕಾಲ ಬಿಟ್ಕೊಂಡ್ ಸೈಡ್ ಕುತ್ಕೊಳಪ್ಪ.
ದೀಪ ಸಮಯ ಕೊಡ್ರಿ ಅವ್ರು.
ಇಲ್ಲದ ಬಿಡ್ರಿ.
ಹ್ಮ್.
ಎಣ್ಣೆ ಹಾಕಿಲ್ಲ, ಎಣ್ಣೆ ಹಾಕು.
ಬಿಳಿ ಅಕ್ಕಿ ಎಲ್ಲಿ ಅದಾವ?
ಇಲ್ಲ ತಡ್ರಿ, ಪುಟ್ಟಿಗೆ ಸರಿ ಕೊಡ್ತೇನೆ.
ನೀ ಇತ್ಲ ಬಂದ್ರೆ ಪಾಡಾಕತ್ತ, ಇಲ್ಲಿ ಬಾ.
ಅಲ್ಲಿದಲ್ಲ ಅದ್ರಾಗ ಅದ ಬಕೆಟ್ ಐತಿ.
ಸ್ವಲ್ಪ ಹೆಚ್ಚು ಕೊಡವ.
ಬೇಸನ್ ಪುಟ್ಟಿ ಕೂಡ, ಬೇಸನ್ ಪುಟ್ಟಿಗೆ ಹಾಕೈತಿ ನೋಡ್ರಿ. ಐದು ಇಟ್ಟಂಗೆ.
ಅಕ್ಕಿ ಹಾಕಿ ಈಗ ಐದು ಬಕ್ಸಿ ಹಾಕು.
ಇದು ಉಲ್ಟಾ ಇಟ್ಟಿ ನೋಡಿ, ಸೀದಾ ಮಾಡೋದು. ಹಾಂ, ಅದನ್ನು
ಅಕ್ಕಿ ಹಾಕಿ
ಐದು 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 ಅಳತೆ ಹಾಕು.
ಇದೇ ಹಿಂಗ ಹಾಕಿದ್ರೆ ಸ್ವಾಮಿ ಅಲ್ಲಿ ನೋಡು.
ಹಾಕವ, ಬೀಗ್ರಿಗೆ ಹೋಗೋದು ನಡೀತೈತೆ, ಸ್ವಲ್ಪ ಹೆಚ್ಚು ಕಮ್ಮಿ ಹಾಕು.
ಹ್ಮ್ ಕಡಿಕೆ ದಿನಪತ್ರಿಕೆ ಪುಟ್ಟಿ ಇತ್ತಲ್ಲ, ಹೂವಿನ ಪುಟ್ಟಿ.
ಏ ಹನುಮಪ್ಪ,
ಬೇಕಾದ
ಆನ್ ಮಾಡ್ದಿಲ್ಲ.
ಅವು ಕಂಕಣ ಎಲ್ಲಿ ಕೊಡಿ.
ಸಮಯ ಕೊಡ್ರಿ ಇಲ್ಲಿ ಕೈ ಕಡಿಮೆ ಕೈಲಿ ಚೆಲ್ಗಿಲ್ಲಿ ತಾಮ
ಇಲ್ಲದ ಇಲ್ಲದ ಇಲ್ಲಿ ಇರ್ತೈತೆ. ಅಲ್ಲಿ ಎಣ್ಣೆ ಹಾಕಿಟ್ಟಂದ್ರೆ ಮತ್ತೆ ನೀ ಇನ್ನೊಂದ್ ತಗೊಳ್ಳಿ.
ಕೊಟ್ಬಿಡಿಲ್ಲ, ನಾವು ಕಡಿಗೆ ಇಲ್ಲಿ ಹೇಳ್ತೀನಿ. ನಾವು ಕೈಗೆ ಹೋದ್ರೆ ಏನ್ ಮಾಡೋದು?
ಕಟ್ ಮಾಡು ಒಂದು ಇಪ್ಪತ್ತು.
ಕಂಕಣ ತಗೊಳ್ಳಿ.
ಒಂದು ತತ್ತಿ ಇಡ, ಒಂದು ಕೊಬ್ಬರಿ ಬಟ್ಲ ಇಡ.
ತಡಿಯಲ್ಲ ಸರಿ.
ಅದ್ರಾಗ ಇರ್ಲಿ ಬಿಡಿ ಕಾಕ, ಇದ್ರಲ್ಲಿ ವಿಡಿಯೋ ಮಾಡ್ತಾ ಚಂದ.
ಬರ್ರಿಪ್ಪ ಯಾರ. ಓಂ ಶ್ರೀಮನ್ ಮಹಾಗಣಾಧಿ.
ಇವರು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ.
ಕಂಕಣ ಕೊಡ್ರಿ ಅವ್ರು.
ನನ್ನ ಮದುವೆ ಕಾರ್ಯದಲ್ಲಿ ಇವರೇ ನಮಗೆ ಎಲ್ಲದಕ್ಕೂ ನಮಗೆ ಬೆಳೆಸಿರೋದೆಲ್ಲ ಇವರೇ ಆಗಿರೋದ್ರಿಂದ ನಮ್ಮ ತಂದೆ ತಾಯಿ ಅವರೇ ಕೂತ್ಕೊಳ್ಳಿ, ನಮ್ಮ ಮಕ್ಕಳು ಏನೂ ಕಾರ್ಯ ಬರಲ್ಲ, ಅವರೇ ಅಂತ ಹೇಳ್ತಾ ಇದ್ರು.
ಕಂಕಣ ಕಟ್ಕೊಳವ ಎಲ್ಲ ಕಟ್ಕೊಳ. ಏ ಬ್ರಹ್ಮ ಗಂಟೆ ಹಾಕಿಬಿಡ್ತಾರೆ, ಯಾರು ಬಿಚ್ಚಕ್
ಹಾಗೆ ಇವರು ಚಿಕ್ಕಪ್ಪ ಚಿಕ್ಕಮ್ಮ ಇದ್ದಾರೆ. ಸೊ ಅವರು ನನ್ನ ಮದುವೆಯಲ್ಲಿ ಕರ್ಕೊಂಡು ಹೋಗಿದ್ದು.
ನಿಮ್ಮ ಮನೆ ನಿಮ್ಮ ಯಜಮಾನ ಸ್ವಲ್ಪ ಹಚ್ಚ, ಚಂದ್ರ ಹಚ್ಚವ, ಚಂದ್ರ ಹಚ್ಚ.
ಅವರಿಗೆ ಹೆಣ್ಮಕ್ಳಿಲ್ಲ ಅಂತ ಹೇಳಿ ನನ್ನ ಮದುವೆ ಮದುವೆಯಲ್ಲಿ Honnumuttu ಚಿಕ್ಕಪ್ಪನ ಮಗಳಲ್ವ, ಸೊ ಅವರು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಪ್ಪನ ಮದುವೆಯಲ್ಲಿ ನನಗೆ ಹಾಗೆ ಇವ್ರಿಗೆ ಹೆಣ್ಮಕ್ಳು ಅಷ್ಟೇ ಇರೋದು, ಗಂಡ್ಮಕ್ಳು ಇಲ್ಲ ಅಂತ ಹೇಳಿ, ಅಂದರೆ ಒಂಥರ ಕೊರಗಿರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅಥವಾ ಏನು ಹೆಚ್ಚು ಪ್ರೀತಿ ಅಂತನೋ ಗೊತ್ತಿಲ್ಲ.
ಓಂ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಓಂ ಕಂಕಣ ಕಟ್ಕೊಂಡ್ಬಿಟ್ಟಿರಲ್ಲ, ಅವ್ರ ಕೈಯಾಗ ಕೊಡು ಕಂಕಣ ಮುಟ್ಟು, ಕಂಕಣ ಮುಟ್ಟವ, ನಮಸ್ಕಾರ ಮಾಡ. ಅಂಗಿ ಕಳಾಕಂತಿ ತಲೆ ಮೇಲೆ
ಆದರೆ ಇವರಿಬ್ಬರೇ ನಮ್ಮ ಅಣ್ಣನ ಮದುವೆ ಕಾರ್ಯದಲ್ಲಿ ಇವರೇ ಇಬ್ಬರೇ ಅಪ್ಪ ಅಮ್ಮ ಆಗಿ ಇದ್ದರು.
ಕೈ ಕೊಡು, ಕಂಕಣ ಮುಟ್ಟು, ದೇವ್ರ ಮೇಲೆ ಅಕ್ಕಿ ಕಳಾಕ.
ಹಾಗೆ ಕೂಡ ಇದ್ದಾರೆ ಕೂಡ ಅಪ್ಪ ಅಮ್ಮನ ಥರನೇ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ.
ನಮಗೆ ಯಾವತ್ತೂ ಅನಿಸಿಲ್ಲ ನಮ್ಮ ಬೇರೆ ನಮ್ಮ ಚಿಕ್ಕಪ್ಪ ಬೇರೆ ಅಂತ.
ಕಂಕಣ ಧಾರಣ ಮುಹೂರ್ತ ಸ್ಥಿತಿ ಭವಂತೋ ಬ್ರುವಂತೋ ಕಂಕಣ ಧಾರಣ ಸುಮುಹೂರ್ತೋ ಅಸ್ತು.
ಯಾವಾಗಲೂ ಅಷ್ಟೇ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗೆ ಒಳ್ಳೆ ಸಂಸ್ಕೃತಿಯನ್ನು ಕಲಿಸ್ಕೊಟ್ಟಿದ್ದಾರೆ.
ಓಂ.
ಎಲ್ಲಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ಕಲಿಸುವಂಥ ರೀತಿ ಇರುತ್ತಲ್ವ, ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು.
ಎಲ್ಲರ ಕಂಕಣ ಕಟ್ಕೊಳ್ರಿ ಮಂದಿ ದೃಶ್ಯಕ್ಕೆಲ್ಲ ಬಟ್ಟಿಗೆ ಒಂದು ಕೊಡು, ಏನು ಬಟ್ಟಿಗೆ ಒಂದು ಕೊಡಪ್ಪ, ಭಟ್ರ ತಲೆ ಮೇಲೆ ಹಾಕಿ ಅಕ್ಕಿ ಕಾಳ
ಮೊದಲಿಗೆ ಅವ್ರು ಏನಾದರೂ ಹೇಳಿದರೆ ಬೇಜಾರಾಗ್ತಾ ಇತ್ತು. ಆದರೆ ನಾನು ಮದುವೆ ಆದಮೇಲೆ ಒಂದು ಮಗು ಆಗಿ ನಮಗೆ ಒಂದು ಜವಾಬ್ದಾರಿ ಬಂದಮೇಲೆ ನಂಗೆ ಗೊತ್ತಾಗ್ತಾ ಇತ್ತು ಎಷ್ಟು ನೀಟಾಗಿ ನಮಗೆ ಕಲಿಸಿದ್ರು, ಯಾವ ರೀತಿ ಇರಬೇಕು, ಪ್ರತಿಯೊಂದು ಸಂಸ್ಕಾರವನ್ನು ನಮಗೆ ನಮ್ಮ ಚಿಕ್ಕಪ್ಪ ಆಗಲಿ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ನಮಗೆ ಹೇಳ್ಕೊಟ್ಟಿದ್ದಾರೆ.
ಕೈಯಾಗ ಕೊಟ್ಬಿಡು.
ಅದಕ್ಕೆ ನನ್ನ
ಏನಾಗೈತವ ಅದು?
ಅದು ಈಶಾನ್ಯ ಮೂಲೆ ನೋಡಕತ್ತ ಕಥೆ.
ಅಷ್ಟು ಬೇರೆ ನನಗೆ ಯಾವಾಗಲೂ ಅನಿಸೋದು, ನಾವೆಲ್ಲ ಬೇರೆ ಏರಿಯಾದಲ್ಲಿ ಅಂತ ಅನಿಸೋದು.
ಓಂ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣೇ ನಮೋಸ್ತುತೆ.
ಯಾವಾಗಲೂ ಜಾಯಿಂಟ್ ಆಗಿರಬೇಕು ಅಂತಲೇ ಅನಿಸ್ತಾ ಇರುತ್ತೆ.
ಕೈ ಹಿಡಿಯಪ್ಪ.
ನನಗೆ ಯಾವಾಗಲೂ ಖುಷಿ ಅಂದರೆ ನಾನು ಯಾವಾಗಲೂ ಊರಲ್ಲಿ ಇದ್ದಾಗ ಎಲ್ಲರ ಜೊತೆನೂ ಇರಬೇಕು ಅನ್ನುವಂಥದ್ದಂದರೆ ತುಂಬ ಅಂದರೆ ತುಂಬಾ ಆಸೆ.
ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಸದ್ದ ಸದ್ದ ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ನಮಃ.
ತುಂಬ ನಾನು ಯಾವಾಗಲೂ ಮಿಸ್ ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲರ ಜೊತೆಗೂ ನಾನು ಭಾಳ ಖುಷಿಯಿಂದ ಇದ್ದೇನೆ ಅಂತ ಅನಿಸ್ತಾ ಇತ್ತು ಅನಿಸ್ತಾ ಇರುತ್ತೆ ನನಗೆ. ಯಾಕಂದರೆ ನನ್ನ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರಲ್ವ, ಸೊ ಅವರು ಬೇರೆ ಸ್ಟೇಟಲ್ಲಿ ಕೆಲಸ ಮಾಡೋದ್ರಿಂದ ಸೊ ಅವ್ರ ಜೊತೆಗೆ ನಾನು ಇರಬೇಕಾಗುತ್ತೆ. ಆದರೆ ಇಷ್ಟು ದೂರ ಅಂತ ಹೇಳಿ ಅವ್ರು ಯಾರು ನಮ್ಮ ಜೊತೆಗೆ ಇರೋಕ್ಕೆ ಬರೋದಿಲ್ಲ.
ಓಂ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ.
ನಾವು ಮಕ್ಕಳಿಗೆ ರಜೆ ಇದ್ದಾಗ ಅಂತ, ಆದರೆ ನಮ್ಮ ಹಸ್ಬೆಂಡಿಗೆ ರಜೆ ಇದ್ದಾಗ ಅಷ್ಟೇ ಅವ್ರ ಜೊತೆ ಬರೋದಕ್ಕಾಗುತ್ತೆ. ಆದರೆ ಈ ರೀತಿ ಕಾರ್ಯಕ್ರಮಗಳೆಲ್ಲ ಏನಿರುತ್ತಲ್ವ, ಸೊ ಅದನ್ನೆಲ್ಲ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಯಾವಾಗ ಹೋಗ್ತೇನಲ್ವ ಊರಿಗೆ, ನಾನು ವರ್ಷಕ್ಕೆ ಒಂದು ಸಾರಿ ಹೋದ್ರೂ ಸಹ ನಾನು ಎಷ್ಟು ದಿನ ಇರ್ತೇನೋ ಅಷ್ಟು ದಿನ ಎಲ್ಲರ ಜೊತೆಗೂ ಇರಬೇಕು, ಎಲ್ಲರ ಜೊತೆಗೂ ಮಾತಾಡ್ತಾ ನಗ್ನಗ್ತಾ ಖುಷಿಯಿಂದ ಇದ್ದು ಕಾಲ ಕಳೆದು ಎಷ್ಟು ಸಂತೋಷ ಬೇಕಾಗಿರುತ್ತಲ್ವ ನನಗೆ, ಅಷ್ಟು ಸಂತೋಷ ನಾನು ಎಷ್ಟು ದಿನ ಇರ್ತೇನೋ ಅಷ್ಟು ದಿನ ಎಲ್ಲ ಪಡ್ಕೊಂಡು ಬರ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಕೂತಿದ್ದಾನಲ್ಲ ಇವನೇ ಮದುಮಗ, ಇವನೇ ನಮ್ಮ ಅಣ್ಣ. ಅಣ್ಣ ಅನ್ನೋದಕ್ಕಿಂತ ನನ್ನ ತಂದೆ ಅಂತ ಕೂಡ ಅವನಿಗೆ ಹೇಳಿದ್ರೂ ತಪ್ಪ ತಪ್ಪಂತ ಅನಿಸಲ್ಲ, ಅಷ್ಟು ಚೆನ್ನಾಗಿ ನಮಗೆ ನೋಡ್ಕೊಂಡಿದ್ದಾನೆ ಅವನು. ಇವಾಗ ಇಲ್ಲೇನೆಲ್ಲರೂ ಕೂತಿದ್ದಾರಲ್ವ, ಸೊ ಇವರು ನಮ್ಮ ಊರಿನ ಹಿರಿಯರು, ಅಂದರೆ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಅಂತ ಹೇಳ್ಬೋದು. ಮುಂದಿನ ನಮ್ಮ ಮಕ್ಕಳ ಮದುವೆ ಕಾಲದಲ್ಲಿ ಎಲ್ಲ ಈ ರೀತಿ ಕೂಡಿ ಮಾಡ್ತೇವೋ ಇಲ್ವೋ ಗೊತ್ತಿಲ್ಲ. ಸೊ ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಬನ್ನಿ ನೀವು ಎಂಜಾಯ್ ಮಾಡಿ.
ಕಳ್ಳಿ ತಗೊಳವ.
ಸುಮಾನೆ
ಕಳ್ಳಿ. ಅದಿಗೆ ಹೊಡಿಬೇಡ, ಗಾಡಿಗೆ ಹೊಡಿಬೇಡ.
ಕೊಟ್ರು ನೋಡಿ ಯಾವ ಥರ ಕೇಳಿಲ್ಲ
ಕಳ್ಳಿ ಇದ್ದ ಮಾಡಲ್ಲಿ. ಏ, ಅತ್ತ ತಿರ್ಗಲಿ, ಏ ಅತ್ತ ತಿರ್ಗಿ ಅತ್ತ ಉಲ್ಟಾ ಅದ ತಾಯಿ. ಅದನ್ನ ಅದು ಉಲ್ಟಾ ನೀನ್ ಸೀದಾ ಮಾಡ್ಬೇಡ.
ಏ ಇವ್ರನ್ನ ವಿಡಿಯೋ ಮಾಡ್ಕೊಳವ
ಅಲ್ಲಲ್ಲಿ ನೀ ಸೀದಾ ನೋಡಿದ್ರೆ ಅದು ಉಲ್ಟಾ ಅತ್ತ ತಿರುಗ್ರೆ.
ಕಾಕಾರ್ನ ದಡಪ್ಪರ್ನ ನಮ್ನಿ ಮಟ್ಟಿ
ಎಲ್ಲರನ್ನೂ ಮಾಡ್ತೀನಿ.
ಆ ಇವ್ರನ್ನ ಕರ್ಸ್ಬೇಕ ನೀವು ಇವ್ರು.
ಇದಾಯ್ತಲ್ಲ, ಇದ್ರಾಗ ಮಾಡ್ತದೆ.
ಇದ್ರಾಗ ಮಾಡಿ ಅವನಿಗೆ ಕ್ಯಾಶಿಗೆ ಕೊಡ್ತಾರಂತೆ.
ಇದನ್ನ ಇದ್ರಾಗ ಮಾಡಿ ಅವ್ರಿಗೆ ಹಾಕೋದು.
ಏನು ತಂದದ ಅವ್ರ ಕೊಟ್ಟು ಅಂಗಡಿಯವ್ರ.
ಅವನಾದ್ರೆ ಇಟ ಮಾಡೋದು.
ಆ ಪಲ್ಲಕ್ಕಿ ತಗೊಂಡ್ ತಿಂದ ಜನ ಸದತ್ ಹೋತ.
ಅಲ್ಲ ಸರ್ಕಾರ, ಆ ಹುಡುಗ ನಾಲ್ಕು ಮಂದಿ ಹಿಡಿದ್ರು ಬಗ್ಗಂಗಿಲ್ಲ. ಹಂಗ್ ಮಾಡಿದ್ರೆ ಹೆಂಗ? ಪರ್ಕೆ ಕೊಂಬ್ ಮುರಿದ್ರೆ ಹೆಂಗ?
ಏಯ್, ಫ್ಲಾಶ್ ಲೈಟ್ ತೆಗಿಯೋದನ್ನ, ಫ್ಲಾಶ್ ಲೈಟ್ ತೆಗಿಯಾ.
ಫ್ಲಾಶ್ ಲೈಟ್ ಇದ್ರೆ ಕ್ಲಿಯರ್ ಬರ್ತದೆ.
ಕ್ಲಿಯರ್ ಬರಲ್ಲ ಫ್ಲಾಶ್ ಲೈಟ್ಗೆ.
ಡ್ಯಾಡಿ, ಮಮ್ಮಿ ನಂಗೆ ಹಸು ಆಗೈತಿ ಆಗಲ್ ಮತ್ತೆ.
ಏನ್ ನೋಡಿದಪ್ಪ?
ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರಿ ತಥಾ ಆಯಾಂತು ದೇವ ಪೂಜಾರ್ಥಂ ಅಭಿಷೇಕಾರ್ಚತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ಭರ್ಗೋ ದೇವಸ್ಯ ಧೀಮಹಿ ಪ್ರಚೋದಯಾತ್. ಓಂ ದೇವಾನಾಂ ಓಂ ಏಕದಂತಾಯ ಏಕದಂತಾಯ ನಮಃ. ಅಸ್ಮಿನ್ ಪೂಜ್ಯ ಬಲೆ ಮಹಾಗಣಪತ್ಯಾವಾಹನೆ ಭೋಗ. ಓಂ ಏಕದಂತಾಯ ಬೇಡ, ಅದಕ್ಕೆ ಕೈ ಬಿಟ್ಟಿರ್ತಮ್ಮ, ಜಲ್ದಿ ಹತ್ತೋದಲ್ಲ ಹಂಗೆ ಸಿಗುತ್ತೆ. ಓಂ ವನಸ್ಪತಿರಸೋದ್ಭೂತೋ ಗಂಧಾಢ್ಯೋ ಅಕ್ಕಿ ಕಾಳವು ಬಾಬಾಯ್. ವನಸ್ಪತಿರಸೋದ್ಭೂತೋ ಗಂಧಾಢ್ಯೋ ಗಂಧೋತ್ತಮ ಅಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿ ಕಲ್ತೆ ನೋಟೆ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ. ಸಾಜ್ಯಂ ಸುರಸಂಯುಕ್ತಂ ಮನ್ನಿನಾಯ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಮಿರಾಪಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದೋರ ದಿವ್ಯಜ್ಯೋತಿರ್ನಮೋಸ್ತುತೆ. ಬ್ರಹ್ಮವರುಣವಾಸ್ತು ಸಹಿತ ಮಾಂಗಲ್ಯ ದೇವತಾಸ್ತ್ರ ದೇವತಾ ಕ್ಷತ್ರ ದೇವತಾಭ್ಯೋ ನಮಃ. ಧೂಪದೀಪಂ ದರ್ಶಯಾಮಿ, ಧೂಪದೀಪಂ ದರ್ಶಯಾಮಿ. ಎಲ್ಲಿ ಗೊತ್ತದ? ಏ ನೀನು ನೀ ಏನು ಹೇಳಿದ್ರೆ ಏನ ಮಾಡ್ತೀಯಲ್ಲ? ಹಾ. ಸ್ವಾಂ ಯಾನಾಯ ಸ್ವಾಮುದಾನಾಯ ಸ್ವ ಸಮಾನಾಯ ಸ್ವ ಬ್ರಹ್ಮಣೇ ಸ್ವಾಹ ಬ್ರಹ್ಮಣೇ ಅಮೃತತ್ವಾಯ ಆದಿ ಮ- ಶ್ರೀ ಮಹಾಂಕ ಮ- ಶ್ರೀ ಮಾಂಗಲ್ಯ ದೇವತಾಸ್ತು ದೇವತಾ ಶಸ್ತ್ರ ದೇವತಾ ಬ್ರಹ್ಮ ವರುಣವಾಸ್ತು ದೇವತಾಭ್ಯೋ ನಮಃ. ಏರ್ಸ್ಬಿಡು. ಕದಲಿ ಫಲ ನಾರಿಕೇಳ ಫಲ ನೈವೇದ್ಯಂ ನಿವೇದಯಾಮಿ. ಭೋಗಿ ಫಲ ತಾಂಬೂಲಾಧ್ಯಕ್ಷತಾ ಸಮರ್ಪಯಾಮಿ. ಆತ್ಮ ಜ್ಯೋತಿಷೇ ನಮಃ. ಉತ್ತರ ಮಂಗಳ ಮಹಾನೀರಾಧಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಶ್ರೀ ಬ್ರಹ್ಮವರುಣವಾಸ್ತು ಮಾಂಗಲ್ಯ ದೇವತಾ ದೇವತಾ ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಉತ್ತರ ಮಂಗಳ ಮಹಾನೀರಾಂಜನ ದೀಪಂ ದರ್ಶಯಾಮಿ. ಸ್ವಸ್ತಿ ರಕ್ಷಾಂ ಧಾರಯಾಮಿ. ಮಾಡ್ತಿತ್ತು ಹಣಿ. ಎಲ್ಲರಿಗೂ ಕೊಡ್ತೀರೇನಪ್ಪ? ಕೊಡು. ಇದ್ರ ಇದ್ರ ಕರ್ಪೂರದವು ಮತ್ತ ಎಲ್ಲ ಉಂಡು ಹೋಗ್ಯದ, ಊಟ ಬೆಂಕಿ ಹತ್ತಿತ್ತು. ಬ್ರಹ್ಮಾಚಾಯ ಕೀರ್ತಿಂ ಪದೇ ಪದೇ ಹರ ಹರ ಮಹಾದೇವ್.
ದೇವ.
ನಮಸ್ಕಾರ ಮಾಡು. ಹ್ಮ್ ಹ್ಮ್.
ಹಿಂದೆ ಮಂದಿ ಕಾಲ್ ಹೊಡಿಲ್ದಂಗ ಬಗ್ ನೀವು ಮಾಡ್ರಿ. ದೇವ್ರಿಗೆ ದೇವ್ರಿಗೆ ಭಟ್ರಿಗೆಲ್ಲ ಮತ್ತೆ ದೇವ್ರಿಗೆ ಮಾಡು. ದೇವಂ ಸ್ಥಾಪಿತಂ ಸಂಕಲ್ಪವಾತೇನ ಮೇ ಸಫಲಾವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಆಚರಿತ ಬ್ರಹ್ಮವರ್ಣೋ
ಹಾಕಿದ್ರೆ
ಇದನ್ನ ವಾಸನೆ ನೋಡಿ ನಿನ್ ಹೆಂಡತಿ ಜಡೆಗಳು ಚಲೋ ಐತೆ. ಯಾಕ್ ಜ- ಜಡಿ ವಾಸನೆ, ಹೂವಿನ ವಾಸನೆ? ಹೂವಿನ ವಾಸನೆ ಹಿಡ್ಕ.
ಬರ್ರಿ ಬರ್ರಿ, ಒಬ್ಬೊಬ್ರು ಹಾಕಿ ಬರ್ರಿ. ಅಲ್ಲಿ ಹಿಂದ್ ಬ್ಯಾಡ, ಬಾರಪ್ಪ, ಇಲ್ಲಿ ಬಾರಪ್ಪ. ಹಾಕ್ ಹಾಕ್, ನೀ ಆರಾಮಲ್ಲ. ಬರ್ರಿ ಅಣ್ಣ, ಹಿಂಗ ಬರ್ರಿ. ಮೇಡಮ್ ಯಾಕೆ ಹಾಕ್ತೀರಿ ಹಾಕ್ತೀರಿ ಬರ್ರಿ ತಗ. ಬರ್ರಿ ಎಲ್ಲಾರ ಮನೆಗೆ ಹೋಗೋಣಂತೆ. ಏ ಅಮ್ಮಪ್ಪ, ಯಾರು ಬಿಡ್ಬೇಡ.
ಈಗ ಅಲ್ಲಿ ಹಣ್ಣು ಮಾಡ್ಸ್ರಿ, ಹೋಗೋಣ ಮನೆಗೆ. ನೀವ್ ಹೇಳ್ಬೇಕು, ಅವನ ಏನ್ರ ಕೈ ಕೊಡ್ರಿ, ಬೇಸನ ಇಟ್ಕೊಂತಾರ ಅಂತ ಅವ್ನ ಬೇಸನ ಇಟ್ಕೊಳ್ರಿ.
ಹಾ ಬರ್ರಿ ಬರ್ರಿ ಕಾಕ, ದ್ರಾಕ್ಷಿಣಿ ಸರಿ ರೀ.
ಮನಿ ಇಲ್ಲ, ಗುಡಿ ಇಲ್ಲ, ಗಂಟಿ ಎಲ್ಲ ಇಟ್ಕೊಳ್ರಿ ಅವ್ನು. ಅಲ್ಲಿ ಅಂದ್ರೆ ನಮಗ್ ಬೇಕು ಕೊಡ್ತೇನೆ ನಾನು. ಕೊಡ್ರಿ, ಮುಂದೆ ಮನಿ ಮಾಡ್ರಿ ಐದು ಮಂದಿ. ಯಾರು
ಪ್ರಣವ್
ಎಷ್ಟ್ ಮಂದಿ ಮಾಡಿದ್ರಿ ಅವಾಗ? ಇನ್ನೊಂದ್ ಇಬ್ರು ಹಿಡ್ಕೊಳ್ರಿ, ಸೆರಗರ ಹಿಡ್ಕೊಳ್ರಿ ಅಂತ ಬಂದ್ ಮಾಡ್ರಿ.
ಅದಾವಲ್ಲ, ಹಾಕ.
ಸೆರಗರ ಹಿಡ್ಕಂತ ಸ್ವಲ್ಪ ಮಾಡ್ರಿ. ಅವ್ರ ಫೋಟೋ ತೆಗೀರೆಲ್ಲ ಹೋದ್ರಲ್ಲ.
ಹಾಕ್ರಿ, ವಿಡಿಯೋ ಮಾಡತ್ತೇನೆ
ಏ ಇಲ್ಲ, ಈಗ ನೋಡಿ ಮಾಡೋ ಇಲ್ಲಿ.
ಆರತಿ ಹೇಳ, ಆರತಿ ಹೇಳಿದ್ರಲ್ಲ ಬಾ.
ಆರತಿ ಮಾಡೋ.
ವಿಡಿಯೋ.
ಮಾಡ್ರಿ.
ಯಜಮಾ ಯಜಮಾನ್ ಹೆಸರು ಹೇಳ್ಬೇಕಲ್ಲ.
ಜಂಪಿಂಗ್ ಬೇಡ ಅಂತ ಈಗ ಆರಾಮಿಲ್ಲ, ಈಗ ಜಂಪಿಂಗ್ ಬೇಡ ಅಂತ.
ಹೇಳ್ರಿ, ಹೆಸರು ಹೇಳ್ರಿ, ಒಡಪು ಹೇಳಿ ಒಂದರ ಕೇಳಿಸ್ಕೊಳ್ಳಿ ಎಲ್ಲಾರು. ಹಾ,
ಮದಕರಿ ನಾಯಕ.
ರಾಘವೇಂದ್ರ ನಾಯಕ.
ನಾ ಎಲ್ಲ ಮದಕರಿ ನಾಯಕ ಮಾಡಿದ್ನ್ಯಾ?
ಅಲ್ಲ, ಮತ್ತೆ ಹೇಳ್ತಾಳ ಈಗ.
ಏತ ಆ ತಟ್ಟೆಗ ಅಲ್ಲೇ ಅಡ್ಡೋಕ್ ಮುಂದ್ ಚುಚ್ಚು ನೋಡಲ್ಲ.
ಸರಿ ಸರಿ, ಅವನ್ನೆಲ್ಲ ಕೊಟ್ಟ ಮುಂದ್ ಮಾಡ್ತೀನಿ.
ಹೋಗಿದ್ದು ಗೊತ್ತಾತ ಅಲ್ಲಿ ಊರಾಗ ನಾವು ಬೆಳಕ್ ಕರೆದ್ರಾಗ ಅಲ್ಲೇ ಒಯ್ದು ಬಿಟ್ಟಿದ್ರ ಅವ್ರ ಊರಿಗೆ. ಊರಿಗೆ ತಂದಾರ. ನಾ ಏಳು ಗಂಟೆ ಎಂಟು ಗಂಟೆ ಕದಿ ಅಂದ್ರಪ್ಪ ಬೇಷರೆ. ಮತ್ತ ಅವ್ನು ಮುಂಬೈಯಿಂದ ಬರುತ್ತಲ್ಲ ಮಗ ಸಣ್ಣನು.
ಕೈ ಒಂದ್ ಪೆಸ್ಲಿಕ್ನಾಗ ಹಾಕಿ ಅದ್ನ ಚೀಲ ಖಾಲಿ ಅದಲ್ಲ, ಒಂದ್ ಚೀಲ ಯಾವ್ದಾರ ಖಾಲಿ ಮಾಡು. ಎದಕ್ಕ ಚೀಲ? ತಡಿ, ಅಕ್ಕಿ ಕೊಡಲ್ಲ. ತಡಿ, ಕೊಡ್ತಾನೆ. ಹೆಂಗನ ಅಲ್ಲೊಂದ್ ಚೀಲ ತಡಿ. ಎಂತ ಚೀಲ ಹೇಳಿ? ಐತೆ ಅಲ್ಲ, ಅಕ್ಕಿ ಗುಡಕ್ಕಿ ಇದು ಅರ್ಶಿನ ಹಚ್ಚೋದು ಇದನ್ನು ಹೇಳಲ್ಲಲ್ರಿ.
ಮನ್ಯಾಗ
ಇಲ್ಲೇ ಹೇಳ್ತಾರ.
ಇಲ್ಲಿ ಹೇಳಂಗಿಲ್ಲ, ತಿಂಡಿ ಗಿಂಡಿ ಎಲ್ಲ ಕಾಫಿ ಚಾ ಎಲ್ಲ ಆಗ್ಬೇಕಲ್ಲ. ನೀನ್ ಹಂಗ ಇಲ್ಲೇ ಕುತ್ಕೊಂಡಲ್ಲಿ ಇಲ್ಲೇ ಹೇಳ್ಸ್ಕೊಂಡ್ ಹಂಗ ಜಗ್ ಬಿಟ್ರೆ ಹೆಂಗ್?
ಹಂಗಲ್ರಿ, ಮನಿ ಕರ್ಕೊಂಡ್ ಹೇಳಿ ಅದ್ ಲಗ್ನದ ಅದ್ರಾಗ ಕಟ್ಬೇಕಲ್ಲ, ಅದಕ್ ನಾನು ಹೇಳಿ ಅದನ್ನ ಹೇಳ.
ಹೆಸರು ಬಲ ಕೇಳಿದೆ.
ಹಾಲ್ಗಂಬ ತರಾರ ಹನುಮಂತ ಗರಿ ಪರಿ ಕಡೆಯರ ಹೇಳಪ್ಪ.
ಹ್ಮ್ ಅದ ಮತ್ತ ಅದಕ್ಕ ಅದನ್ ಪೂರ್ತಿ ಹೆಸರು ಕೇಳ್ಕೇಳ್ರಿ.
ಹನುಮಂತ ನಾಗಪ್ಪ ಯಾರು ಕಳ್ಸ ಮತ್ತ ಗರಿ ತರಕ
ಹೆಸರು ಬಂದಾರ.
ಆತನವ ಶಾಂತಿ ದೇವಿ
ಹ್ಮ್ ಹೆಸರು ಬಲ ಬಂದ್ರ ಅವ್ರಿಗೆ.
ನಾವ
ಇದ ಬೀಗ, ಇದು ತಮ್ಮ ಬೀಗರಕ್ಕಿದೆ
ಇಲ್ಲಿ ಹೇಳ್ರಿ ನನಗೆಲ್ಲ ಹೇಳ್ರಿ.
ಅಲ್ಲವಾ? ಮತ್ ಗಂಟೆ ಉಡಕ್ಕಿ ಕಳ್ಸಿದ್ರಿ ಏನ್ ಮಾಡಿ
ಏ ಇಲ್ಲ ಇಲ್ಲ, ಅದಕ್ಕ ನಾನು ಇದನ್ನ ಕೇಳಕತ್ತೀನಿ. ಇದನ್ನ ಹಾಕಿರಿಲ್ಲ, ಹಾಕೈತಿ ಎಲ್ಲ.
ಯಾವ ಅವ್ರದ್ದು ಅವ್ರದ್ದು ನೆನ್ಪಿಟ್ಕ.
ನಾ ಇಲ್ಲಿ ಅದ ತಗ ಬ್ಯಾಗ್ ತಂದಿರಿ ಒಂದು ಫೋಟೋ ಕೊಡೋದ ತಡಿ. ಅದನ್ನ ಕೇಳಾಕತ್ತೇನಿ, ಮನ್ಯಾಗ ಹೇಳ್ತಾರಂತ. ಮನ್ಯಾಗ ಹೇಳ್ತಾರಂತ ಅವ್ರಿಗೆ ಕ- ಇದ್ರ ಕಸ ಮುಂದೆ ಹೆಸರು.
ತಗ ಇದನ್ನ ದೀಪ ಹಾಕಲ್ಲಿ ಎಣ್ಣಿನ ಹನುಮಪ್ಪ ಹಾಕ್ಬಿಡ್ರಿ.
ನಾವಿನ್ ಹೋಗಂದ್ರೆ
ಯಾರ
ದ್ರಾಕ್ಷಾಣಿ ದೀಪ ತಗೊಂಡ್ ಹೋಗ್ಬರ್ರಿ.
ಅಲ್ಲ. ಹ್ಮ್.
ದೇವಸ್ಥಾನದಲ್ಲಿ ಏನು ಲಗ್ನ ಕಟ್ಟಿಸುವಂಥ ಕಾರ್ಯಕ್ರಮ ಇತ್ತಲ್ಲ, ಸೊ ಅದನ್ನು ನಾವು ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೂ ಕೂಡ ಸಹ ಈಗ ಹೋದ ತಕ್ಷಣವೇ ತಿಂಡಿ ಎಲ್ಲ ಚಹಾ ಎಲ್ಲ ತಿಂದು ಕುಡಿದ್ಬಿಟ್ಟು ಅದಾದ ನಂತರ ಅಂದ್ರಗಂಬ ಹಾಕುವಂಥ ಒಂದು ಶಾಸ್ತ್ರ ಇದೆ. ಆ ಅಂದ್ರಗಂಬ ಹಾಕೋದು ಹಾಗೆ ಅರಿಶಿನ ಹಚ್ಚುವಂಥದ್ದು, ಹೆಸ್ರು ಬಲ ಏನು ಬರುತ್ತಲ್ವ, ಸೊ ಅವರಿಂದನೇ ಮೊದಲು ಅರಿಶಿನ ಹಚ್ಚೋದು ಹಾಗೆ ಅಂದ್ರಗಂಬ ಹಾಕ್ಸೋದು ಮಾಡ್ತಾರಂತೆ. ಸೊ ಅದನ್ನು ಮನೆಗೆ ಹೋದ್ಮೇಲೆ ಹೇಳ್ತೀವಿ. ಹಾಗೆ ನೆಕ್ಸ್ಟ್ ಅಂದ್ರಗಂಬ ಹಾಕಲಿಕ್ಕೆ ಕೂಡ ಟೈಮನ್ನು ಹೇಳ್ತೀನಿ ಅಂತ ಭಟ್ರು ಹೇಳಿದ್ದಾರೆ. ಈ ದೇವ್ರು ಏನಿದೆ ಅಲ್ವಾ, ಇದು ಇದು ನಮ್ಮ ಹಿರಿಯರ ಕುಲದೇವಿ ಅಂತೆ. ಇದೆಲ್ಲ ನಾವು ಚಿಕ್ಕವರು ಇದ್ರ ಇರುವಾಗಲೆಲ್ಲ ನೋಡಿರಲಿಲ್ಲ, ಸೊ ಇದು ಇರಲಿಲ್ವಾ ಇರಲಿಲ್ಲ. ಇವಾಗ ಮತ್ತೆ ಅದು ಗೊತ್ತಾದಾದಮೇಲೆ ಇಲ್ಲೊಂದು ದೇವ ದೇವರಿತ್ತು ಚೌಡೇಶ್ವರಿ ಅಂತ ಹೇಳಿ ಅಂತ ಹೇಳಿ ಗೊತ್ತಾದ ಮೇಲೆ ಈಗ ಇದನ್ನು ಪ್ರತಿಷ್ಠಾಪನೆ ಮಾಡಿ ನಾವು ಮನೆಯವರು ನಮ್ಮ ಮನೆತನದವ್ರು ಏನಿದ್ದೇವಲ್ವ ಇದನ್ನು ಕುಲದೇವಿ ಅಂತ ಹೇಳಿ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯದಲ್ಲೂ ನಮ್ಮ ಮನೆಯಲ್ಲಿ ಯಾವುದೇ ಕಾರ್ಯ ಆದ್ರೂ ಏನೇ ಆದ್ರೂ ನಾವು ಮೊದಲು ಆಂಜನೇಯನ ದೇವಸ್ಥಾನಕ್ಕೆ ಹೋದ ತಕ್ಷಣ ಈ ನಮ್ಮ ಕುಲದೇವಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗುವಂಥ ಒಂದು ಅಭ್ಯಾಸ. ನಮ್ಮ ಊರ ಹಬ್ಬ ಏನಿತ್ತಲ್ವ, ವರ್ಷಕ್ಕೆ ಒಂದು ಸಾರಿ ನಮ್ಮೂರಲ್ಲಿ ತೇರು, ಹನುಮಪ್ಪನ ತೇರು ಅಂತ ರಾಮನವಮಿ ಆದಮೇಲೆ ಮಾಡುವಂಥ ಮಾಡುವಂಥ ಹಬ್ಬ ಆದ ನೆಕ್ಸ್ಟ್ ಡೇನೇ ಅಣ್ಣಂದ ಮದುವೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಈ ತೇರು ಕೂಡ ಹೊರಗಡೆ ಇಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದ್ರದ್ದು ಹಬ್ಬದ ತೇರಿಂದೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಸೊ ಹಾಗೆ ಒಂದು ಚಿಕ್ಕ ಕ್ಲಿಪ್ಪನ್ನು ಇಲ್ಲಿ ಆ್ಯಡ್ ಮಾಡಿದ್ದೇನೆ ಅಷ್ಟೇ. ದೇವಸ್ಥಾನದಲ್ಲಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ಬರ್ತಾ ಇದ್ದೀವಿ. ಇದೇ ನಮ್ಮ ಮನೆ, ಅಂದರೆ ತಾಯಿ ಮನೆ, ತವರು ಮನೆ ಏನಂತಾರಲ್ವ, ಸೊ ಇದೇ ನನ್ನ ತವರು ಮನೆ, ನನ್ನ ಅಣ್ಣನ ಮನೆ. ಇಲ್ಲಿ ಮನೆಗೆ ಬಂದಾದಮೇಲೆ ಮತ್ತೆ ಯಾವುದೆಲ್ಲ ಶಾಸ್ತ್ರ ಮಾಡ್ತಾರೆ ಅಂತ ನೆಕ್ಸ್ಟ್ ತೋರಿಸ್ತೀನಿ.
ಗಾಡಿನ ಫಸ್ಟ್ ಬರ್ತಾವ ನೋಡು.
ಹ್ಮ್
ಎರಡು ತಿರುಗಿ ನಿಂತಾವ.
ಎಲ್ಲರ ಕರಡಿ ಅನ್ನೋದು ಕೆಲಸ ಆತತಿ ಇದ್ರಾಗ.
ಹೌದಾ?
ಹ್ಞೂ ಹ್ಞೂ ಬರ್ರಿ.
ಆ ಕಡೆ ಹೋಗಿ ಬಂದ ಪ್ಯಾಕ್ ಮಾಡ್ಕೊಂಬ ಎಲ್ಲ.
ನೀನ್ ನಡ್ಕಂತ್ರ ಬಂದೆ ಅಲ್ವಾ? ನಡ್ಕಂತ್ರ ಬಂದೆ.
ಮೀನಮ್ಮ ಲಗ್ನದ ಕೇಸ್ತದೆ ಅಲ್ಲಿಗೆ ಕತ್ಲಾಗ.
ಹ್ಞೂ
ಆ ಚಟ್ ಕಟ್ಟ ತಕ್ಕಾಯ್ತಾಗ.
ಚಟ್ ಕಟ್ಟೋದು ಅದೊಂದ್ ತಕೊಂಡ್ಬಿಡು, ಎಲ್ಲ ರೆಡಿ ಐತಿ.
ಹಿಂದಕ್ಕೆ ಸರಿ ಒಂಚೂರು.
ಐಸ್ಗ ಲಗ್ನದ ಏನ್ ಇಕ್ಕಲ್ಲಿ ನಮಗ್ ಕಟ್ಸ್ಕೊಂಡ್.
ಈಗ ಕೊಡ.
ಏತಮ್ಮ ಲಗ್ನದಕ್ಕಿ ಕೊಡು.
ನೀವು ಜಾಗ ಬಿಟ್ರೆ ಅವ್ರು ಬರ್ತಾರ ಒಳಗೆ.
ಆಯ್ತು, ಇದನ್ನೆಲ್ಲಿ ಇಡ್ಲಿ?
ಇಲ್ಲೇ ಇಡು.
ಇದು ಕೆಳಗಿಡವ ಈಗ ಅಷ್ಟು ಇದಕ್ಕೆ ಅಂದ್ರಕೊಂಬ ಈಗ.
ಹ್ಞೂ, ಲಗ್ನದಾಕಿ ಇಡ್ಬರ್ರಿ.
ಬಟ್ಟೆ ಮೇಲೆ ಇಡ್ಲೆ.
ಅದು.
ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ ನಾನು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಹಾಗೆ ಅಂದ್ರಗಂಬ ಹಾಕುವಂಥ ವಿಡಿಯೋನ ನಾನು ನೆಕ್ಸ್ಟ್ ನಾಳಿನ ವಿಡಿಯೋದಲ್ಲಿ ಹಾಕ್ತೀನಿ. Thank you for watching. Thank.